ಸ್ನೇಹಿತರೆ, Tarrif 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 ಅಂತ ಅಂದ್ಕೊಂಡು ಅಧಿಕಾರಕ್ಕೆ ಬಂದಾಗಿನಿಂದ ಟ್ರಂಪ್ Tarrif ಯುದ್ಧ ಶುರು ಮಾಡಿದ್ದಾರೆ. ಡೊನಾಲ್ಡ್ ಟ್ರಂಪ್ ಹೋಗಿ Tarrif ಟ್ರಂಪ್ ಆಗಿದ್ದಾರೆ. ದಿನ ಬೆಳಗಾದರೆ ಅದನ್ನೇ ಕೇಳ್ತಾ ಇದ್ದೀವಿ. ಹಾಗಿದ್ರೆ ನಿಜಕ್ಕೂ Tarrif ಅಂದರೆ ಏನು? ಅಮೆರಿಕ ಬೇರೆ ರಾಷ್ಟ್ರಗಳ ಮೇಲೆಲ್ಲ ತೆರಿಗೆ ಹಾಕಕ್ಕೆ ಬರುತ್ತಾ? ಇದರಿಂದ ಜಗತ್ತು ಬೆಚ್ಚಿ ಬಿದ್ದಿರೋದು ಯಾಕೆ? ಯುರೋಪ್, Canada ಹೀಗೆ ಮಿತ್ರರೇ ಅಮೆರಿಕ ವಿರುದ್ಧ ಮುಗಿಬೀಳೋಕೆ ಕಾರಣ ಏನು? ಮೋಸ್ಟ್ ಇಂಪಾರ್ಟೆಂಟ್ಲಿ, ಭಾರತದ ಮೇಲೂ ಟ್ರಂಪ್ರ ಈ Tarrif ಏಟು ಬೀಳೋ ಸಾಧ್ಯತೆ ಇದೆಯಲ್ಲ, ಸೊ ಬಿದ್ದರೆ ಏನಾಗುತ್ತೆ? ಎಲ್ಲವನ್ನ ಈ ವಿಡಿಯೋದಲ್ಲಿ ಅರ್ಥ ಮಾಡ್ಕೊಳ್ತಾ ಹೋಗೋ ಪ್ರಯತ್ನವನ್ನು ಮಾಡೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಸ್ನೇಹಿತರೆ, ಫೆಬ್ರವರಿ 1ನೇ ತಾರೀಕಿನಿಂದ ಅಮೆರಿಕ Canada, Mexico, ಚೈನಾ ಮೇಲೆ Tarrif ಅನೌನ್ಸ್ ಮಾಡಿದೆ. ಪ್ರತಿಯಾಗಿ Canada ಕೂಡ 25% Tarrif ಹಾಕಿದ್ದಾರೆ. ಟ್ರುಡೋ ಅಂತೂ ಬಾಯ್ಕಾಟ್ ಅಮೆರಿಕ ಅನ್ನೋ ಅರ್ಥದಲ್ಲಿ ಅಮೆರಿಕನ್ ವಸ್ತುಗಳನ್ನು ಬಾಯ್ಕಾಟ್ ಮಾಡಿ ಕೆನಡಿಯನ್ ವಸ್ತುಗಳನ್ನೇ ಬಳಸಿ ಅನ್ನೋ ರೀತಿಯಲ್ಲಿ ಜನರಿಗೆ ಕರೆ ಕೂಡ ಕೊಟ್ಟಿದ್ದಾರೆ. ಚೀನಾ ಕೂಡ ಪ್ರತಿಕಾರದ ಮಾತನಾಡಿದೆ. ಸೊ ಇದು ಹೀಗೆ ಮುಂದುವರೆದರೆ ಜಗತ್ತಿನ ಸಪ್ಲೈ ಚೈನ್ ಮೇಲೆ, ವ್ಯಾಪಾರ ವಹಿವಾಟಿನ ಮೇಲೆ, ಗ್ಲೋಬಲೈಸೇಷನ್ ಮೇಲೆ ಗಂಭೀರ ಪರಿಣಾಮ ಬೀರೋದು ಗ್ಯಾರಂಟಿ. ಈಗ ಆಲ್ರೆಡಿ ಇದರ ಬಿಸಿ ತಟ್ಟಿದ್ದು ಶನಿವಾರ ಭಾನುವಾರದ ಈ Tarrif ಯುದ್ಧದಿಂದ ಸೋಮವಾರ ಮೊದಲ ಸೆಷನ್ನಲ್ಲೇ ಏಷ್ಯನ್ ಮಾರ್ಕೆಟ್ಗಳಲ್ಲಿ ರಕ್ತಪಾತ ಆಗಿದೆ. ಭಾರತದ ಸ್ಟಾಕ್ ಎಕ್ಸ್ಚೇಂಜ್ನಲ್ಲೂ ಕೂಡ ಲಕ್ಷ ಕೋಟಿಗಳ ಲೆಕ್ಕದಲ್ಲಿ ಕಿತ್ಕೊಂಡು ಹೋಗಿದೆ ವೆಲ್ತ್. ಇದಕ್ಕೆಲ್ಲ ಮೇನ್ ಕಾರಣ ಟ್ಯಾರಿಫ್ನಿಂದ ಉಂಟಾಗೋ ಪರಿಣಾಮ, ಅದಕ್ಕೆ ಜಗತ್ತು ಹೆದರಿರೋ ಪರಿ. ಹಾಗಿದ್ರೆ Tarrif ಅಂದ್ರೇನು, ಹೆಂಗೆ ಕೆಲಸ ಮಾಡುತ್ತೆ ಇದು? ಸುಮಾರು ಜನಕ್ಕೆ ಟ್ಯಾಕ್ಸ್ Tarrif ಒಂದೇ ಇರಬಹುದು. Tarrif ಥರನೇ ಟ್ಯಾಕ್ಸ್, ಟ್ಯಾಕ್ಸ್ ಥರನೇ Tarrif ಅನ್ನೋ ಲೆಕ್ಕಾಚಾರ ಇರುತ್ತೆ. ಆದರೆ ಎರಡಕ್ಕೂ ಹೌದು ಹೆಚ್ಚು ಕಮ್ಮಿ ಸೇಮೆ, ಸಣ್ಣ ವ್ಯತ್ಯಾಸ ಇದೆ. ಸುಂಕ ಅಥವಾ ಟ್ಯಾಕ್ಸ್ ಅಂದರೆ ಸರಕು ಅಥವಾ ಸೇವೆಗಳಿಗೆ ವಿಧಿಸೋ, ಅದರ ಮೇಲೆ ಹಾಕುವಂಥ ಸರ್ಕಾರ ವಿಧಿಸುವಂಥ ಚಾರ್ಜಸ್ ಅಥವಾ ತೆರಿಗೆ. ಇದರಲ್ಲಿ ದೇಸಿ ಮತ್ತು ವಿದೇಶಿ ಸರಕು ಸೇವೆ ಆದಾಯ ಎಲ್ಲ ಬರುತ್ತೆ. ಆದರೆ ಟ್ಯಾರಿಫ್ಗೆ ಪ್ರತ್ಯೇಕ ಡೆಫಿನೇಷನ್ ಕೊಡ್ಬೋದು. ಹೊರದೇಶಗಳಿಂದ ಬರೋ ಸರಕು ಮತ್ತು ಸೇವೆಗಳಿಗೆ ಹಾಕುವ ತೆರಿಗೆ, ಅದರ ರೇಟ್ ಮೇಲೆ ಹಾಕುವ ಹೆಚ್ಚುವರಿ ಸುಂಕ, ಇದನ್ನು Tarrif ಅಂತ ಕರಿಬೋದು. ಫಾರ್ ಎಕ್ಸಾಂಪಲ್, ಅಮೇರಿಕದಿಂದ ನಮಗೆ ಆರೆಂಜೋ ಆ್ಯಪಲ್ಲೋ ತಿನ್ನೋದು ಮತ್ತು ಹಿಂಗೆ ಕಿವಿ ಹತ್ರ ಹಿಡ್ಕೊಳ್ಳೋದು ಯಾವುದೋ ಬರ್ತಾ ಇದೆ ಅಂತ ಅಂದ್ಕೊಳ್ಳಿ. ಆಲ್ರೆಡಿ ಇದಕ್ಕೆ $20, $200, $2,000 ರೇಟ್ ಇದೆ ಅಂತ ಅಂದ್ಕೊಳ್ಳಿ. ಆ ರೇಟಿನ ಮೇಲೆ ನಾವು ಅದು ವಿದೇಶದಿಂದ ಬರ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ಎಕ್ಸ್ಟ್ರಾ ಚಾರ್ಜಸ್ ಗೌರ್ಮೆಂಟ್ ಕಲೆಕ್ಟ್ ಮಾಡುತ್ತಲ್ಲ, ಅದೇ Tarrif. ಎಕ್ಸ್ಟ್ರಾ ಸುಂಕ ಅಥವಾ ಟ್ಯಾಕ್ಸೆ Tarrif ಆಗುತ್ತೆ. ಅದನ್ನು ಟ್ಯಾಕ್ಸ್ ಅಂತ ಕರೆಯಲ್ಲ, ಆ ಟ್ಯಾಕ್ಸನ್ನು Tarrif ಅಂತ ಕರೆಯಲಾಗುತ್ತೆ. ಇದನ್ನು ಮುಖ್ಯವಾಗಿ ಸರ್ಕಾರಕ್ಕೆ ಹೆಚ್ಚಿನ ಆದಾಯ ಗಳಿಸೋಕೆ, ಒಂದು ದೇಶ ಸಿಕ್ಕಾಪಟ್ಟೆ ದುಡ್ಡಿರೋ ರಾಷ್ಟ್ರ, ಕನ್ಸಂಪ್ಷನ್ ಕಂಟ್ರಿ, ಸಿಕ್ಕಾಪಟ್ಟೆ ಅಲ್ಲಿನ ಜನ ಕನ್ಸ್ಯೂಮ್ ಮಾಡ್ತಾರೆ, ಹೊರಗಿಂದ ಬರೋ ವಸ್ತುಗಳನ್ನು ತರ್ಸ್ಕೊಂಡು ತರ್ಸ್ಕೊಂಡು ಯೂಸ್ ಮಾಡ್ತಾರೆ ಅಂದಾಗ ಹೌದಾ ಮಾಡಿ ಚೂರು ಟ್ಯಾಕ್ಸ್ ಹಾಕೋಣ ಅಂತ ಟ್ಯಾಕ್ಸ್ ಹಾಕಿ ಸರ್ಕಾರ ಹೆಚ್ಚಿನ ಆದಾಯ ಗಳಿಸುತ್ತೆ. ಜೊತೆಗೆ ಇಲ್ಲಿ ಇನ್ನೊಂದು ಉದ್ದೇಶ ಇರುತ್ತೆ, ಆ ರಾಷ್ಟ್ರ ಇಂಪೋರ್ಟ್ ಮಾಡ್ಕೊಳ್ತಿರುತ್ತಲ್ಲ ತುಂಬ ಹೊರಗಿಂದ ವಸ್ತುಗಳನ್ನು, ಆ ರಾಷ್ಟ್ರದ ದೇಶದ ಒಳಗಿನ ಮಾರ್ಕೆಟನ್ನು ಅಥವಾ ಉತ್ಪಾದಕರನ್ನು, ಮ್ಯಾನುಫ್ಯಾಕ್ಚರರ್ಸನ್ನು ಉಳಿಸೋಕ್ಕೂ ಹಂಗೆ ಮಾಡಲಾಗುತ್ತೆ. ಉದಾಹರಣೆಗೆ ಈಗ ಟ್ರಂಪ್ ಏನು ಮಾಡ್ತಿದ್ದಾರೆ, ವಿದೇಶಿಯರು ತುಂಬ ಕಮ್ಮಿ ಬೆಲೆಗೆ ಮ್ಯಾನುಫ್ಯಾಕ್ಚರ್ ಮಾಡಿ ಭಾರತದವರು, ಚೀನಾದವರು, ಮೆಕ್ಸಿಕನವರು, Canada ದವರು ತನ್ನ ನಮ್ಮ ದೇಶಕ್ಕೆ ಹಾಕ್ತಿದ್ದಾರೆ. ನಮ್ಮ ದೇಶದ ಮ್ಯಾನುಫ್ಯಾಕ್ಚರರ್ಸ್ಗೆ ಬಹಳ ಕಷ್ಟ ಆಗ್ತಿದೆ. ಅಮೆರಿಕದಲ್ಲಿ ಸ್ವಲ್ಪ ಮುಂದುವರಿದ ಶ್ರೀಮಂತ ರಾಷ್ಟ್ರ ಅಲ್ವಾ, ಲೇಬರ್ ಕಾಸ್ಟ್ ಎಲ್ಲ ಜಾಸ್ತಿ, ಕಮ್ಮಿ ಕಾಸ್ಟಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕಾಗಲ್ಲ. ಹಾಗಾಗಿ ವಿದೇಶಿ ವಸ್ತುಗಳು ಕಮ್ಮಿ ಬೆಲೆ ಸಿಕ್ಕಿದ್ರೆ ನಮ್ಮ ಜನ ನಮ್ಮ ದೇಶದ ವಸ್ತುಗಳನ್ನೇ ತಗೊಳ್ಳಲ್ಲ. ಹಾಗಾಗಿ ಬಹಳ ಕಷ್ಟ ಆಗ್ತಾ ಇದೆ. ಸೊ ವಿದೇಶಿ ಕಂಪನಿಗಳು ಒಂದು ಇಲ್ಲಿ ಬಂದು ಜಾಬ್ ಕ್ರಿಯೇಟ್ ಮಾಡಿ, ನಮ್ಮಲ್ಲಿ ಇನ್ವೆಸ್ಟ್ ಮಾಡಿಬಿಟ್ಟು ಇಲ್ಲೇ ಫ್ಯಾಕ್ಟ್ರಿ ಸೆಟಪ್ ಮಾಡಿ, ನಮ್ಮವ್ರಿಗೆ ಜಾಬ್ ಕೊಡಿ. ಇಲ್ಲ ಅಂತ ಹೇಳಿದ್ರೆ ನೀವು ಅಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡಿ ತಂದು ಮಾರ್ತೀರಂದರೆ Tarrif ಹಾಕ್ತೀನಿ, ಆಗ ನಿಮ್ಮ ವಸ್ತು ಅಷ್ಟು ಕಮ್ಮಿಗೆ ನೀವು ಇಲ್ಲಿ ಮಾರೋಕ್ಕಾಗಲ್ಲ. ನಿಮ್ಮ ವಸ್ತು ಮುಂಚೆ 100 ರೂಪಾಯಿಗೆ ಮಾರ್ತಾ ಇದ್ದಿದ್ದನ್ನು ನಾನು 25% Tarrif ಹಾಕಿದ್ರೆ 25 ರೂಪಾಯಿ ಅಲ್ಲೇ ರೇಟ್ ಜಾಸ್ತಿ ಆಯಿತು, ನೀವು 125 ರೂಪಾಯಿ ಮೇಲೇ ಮಾರಬೇಕಾಗತ್ತೆ. ಆಗ ನಿಮ್ಮ ವಸ್ತುಗಳಿಗೆ ಅದರ ಬೆಲೆಗೆ ನಮ್ಮವರು ಕಾಂಪೀಟ್ ಮಾಡೋಕ್ಕಾಗತ್ತೆ. ಆ ರೀತಿ ಡೊಮೆಸ್ಟಿಕ್ ಮಾರ್ಕೆಟನ್ನು, ಪ್ರೊಡಕ್ಷನನ್ನು ಉಳಿಸ್ಕೊಳ್ಳೋಕ್ಕೂ ಹಂಗೆ ಮಾಡ್ತಾರೆ. ಮೂರನೇದಾಗಿ ರಾಜಕೀಯ ಉದ್ದೇಶಕ್ಕೂ ಟ್ಯಾರಿಫನ್ನು ಅಸ್ತ್ರವಾಗಿ ಬಳಸ್ಬೋದು. ಒಂದು ದೇಶ ಆರ್ಥಿಕವಾಗಿ ತನಗಿಂತ ಪ್ರಭಾವಿ ಆಗ್ತಿದೆ, ರಾಜಕೀಯವಾಗಿ ಶಕ್ತಿ ಬೆಳೆಸ್ಕೊಳ್ತಾ ಇದೆ, ತನಗೆ ಥ್ರೆಟ್ ಆಗ್ತಾ ಇದೆ ಅಂದರೂ ಕೂಡ ಒಂದು ರಾಷ್ಟ್ರಕ್ಕೆ ಪಾಠ ಕಲಿಸೋಕ್ಕೂ ಕೂಡ Tarrif ಹಾಕಿ ಪಾಠ ಕಲಿಸ್ಬೋದು. ಇಲ್ಲಿ ಟ್ರಂಪ್ ಈ ಮೂರು ಉದ್ದೇಶಗಳನ್ನು ಇಟ್ಕೊಂಡು Tarrif ಹಾಕ್ತಾ ಇದ್ದಾರೆ. ಟ್ರೇಡ್ ವಾರ್ ಆದರೆ ಏನಾಗುತ್ತೆ? ಟ್ರಂಪ್ ಹಾಕಿದ್ರು ಅಂತ ಯಾರೆಲ್ಲ ಹಾಕಿಸ್ಕೊಳ್ತಾರೋ ಅವರು ಪ್ರತಿಯಾಗಿ ಹಾಕಕ್ಕೆ ಬರ್ತಾರೆ ಟ್ರಂಪ್ ಮೇಲೆ. ಆವಾಗ ಇಡೀ ಜಗತ್ತು ಒಂದು ವ್ಯಾಪಾರಿ ಹಳ್ಳಿ, ಟ್ರೇಡ್ ವಿಲೇಜ್, ಗ್ಲೋಬಲ್ ವಿಲೇಜ್ ಅನ್ನೋ ಕಾನ್ಸೆಪ್ಟ್ ಎಲ್ಲ ಕಿತ್ಕೊಂಡು ಹೋಗುತ್ತೆ. WTOನ ಉದ್ದೇಶ ಎಲ್ಲ ಟ್ರಂಪ್ ಅನ್ನೋ ಒಬ್ಬ ಮಹಾನ್ ಭಾವ ಬಂದು ಇಡೀ ಜಗತ್ತಿನ ಕಳೆದ 30-40 ವರ್ಷದ ವರ್ಲ್ಡ್ ಆರ್ಡರನ್ನು ತಿರುವಿ ಹಾಕಿದಂಗಾಗತ್ತೆ. ಪ್ರತಿಯೊಂದು ರಾಷ್ಟ್ರವು ನಾವಾಯಿತು, ನಮ್ಮ ದೇಶ ಆಯಿತು, ನಮ್ಮದೊಂದು ಪ್ರಪಂಚ ಅಂತ ಅಂದ್ಕೊಂಡು ಇರಬೇಕು. ಆ ರೀತಿಯ ಜಗತ್ತನ್ನು ಸೃಷ್ಟಿ ಮಾಡೋಕ್ಕೆ ಟ್ರಂಪ್ ಹೊರಟಂಗೆ ಕಾಣಿಸ್ತಾ ಇದೆ. ಇದೇ ರೀತಿ ಕಂಟಿನ್ಯೂ ಆದರೆ ಈಗ ನೋಡಿ, 3 ರಾಷ್ಟ್ರಗಳ ಮೇಲೆ ಅನೌನ್ಸ್ ಮಾಡಿದಾರಲ್ಲ, Mexico, Canada ಮತ್ತು ಚೈನಾ ಮೇಲೆ ಅನೌನ್ಸ್ ಮಾಡಿದಾರಲ್ಲ, ಈ 3 ರಾಷ್ಟ್ರಗಳೊಂದಿಗೆ ಅಮೆರಿಕ ಎಷ್ಟು ವ್ಯಾಪಾರ ಮಾಡುತ್ತೆ ಅಂತ ಒಂಚೂರು ನೋಡಬೇಕಲ್ಲ. ಇಷ್ಟೊಂದು ಯಾಕೆ ಹೇಳ್ತಿದ್ದಾರೆ ಅಂತ ನಮಗೆ ಗೊತ್ತಾಗತ್ತೆ ಅವಾಗ. ಇಲ್ಲಿ ನೋಡಿ, ಅಮೆರಿಕ ಜಗತ್ತಿನಿಂದ ಏನೆಲ್ಲ ಆಮದು ಮಾಡಿಕೊಳ್ಳುತ್ತೋ ಅದರ ಮೂರನೇ ಒಂದು ಭಾಗದಷ್ಟು, ಅಂದರೆ 1/3 ಜಗತ್ತಿನಿಂದ 3 ಆಲೂಗಡ್ಡೆ ತರಿಸ್ಕೊಳ್ತಾ ಇದೆ, ಅದರಲ್ಲಿ ಒಂದು ಆಲೂಗಡ್ಡೆ ಈ 3 ದೇಶಗಳಿಂದಲೇ ಬರ್ತಾ ಇದೆ. ಆಲೂಗಡ್ಡೆ ಉದಾಹರಣೆಗಳಿದ್ದು ಒಟ್ಟಿನಲ್ಲಿ ಮೂರನೇ ಒಂದು ಭಾಗದಷ್ಟು ಈ 3 ರಾಷ್ಟ್ರಗಳಿಂದಲೇ ಬರ್ತಾ ಇದೆ. ಚೀನಾ ಅಮೆರಿಕ ನಡುವೆ ಒಟ್ಟು ವ್ಯಾಪಾರ $758 ಬಿಲಿಯನ್ ಇದೆ. ಅದರಲ್ಲಿ ಅಮೆರಿಕವೇ ಜಾಸ್ತಿ ಇಂಪೋರ್ಟ್ ಮಾಡ್ಕೊಳ್ತಿದೆ, ಚೀನಾ ಜಾಸ್ತಿ ತಗೊಳ್ತಾನೆ ಇಲ್ಲ ಅಮೆರಿಕದ ಹತ್ರ. $536 ಬಿಲಿಯನ್ ಮೌಲ್ಯದ ವಸ್ತುಗಳನ್ನು ಅಮೆರಿಕ ಚೀನಾದಿಂದ ತಗೊಂಬರುತ್ತೆ, ವಸ್ತುಗಳನ್ನು ಚೀನಾಗೆ ಅಷ್ಟು ಪೇಮೆಂಟ್ ಮಾಡುತ್ತೆ. Canada ಅಮೆರಿಕ ನಡುವೆ $923 ಬಿಲಿಯನ್ ವ್ಯಾಪಾರ ಆಗುತ್ತೆ. ಅದರಲ್ಲಿ $593 ಬಿಲಿಯನ್ ಸರಕನ್ನು Canada ಅಮೆರಿಕಾಗೆ ಎಕ್ಸ್ಪೋರ್ಟ್ ಮಾಡುತ್ತೆ.
Canada ಅಮೆರಿಕಾಗೆ ಏನು Mexico ಜೊತೆ $855 ಬಿಲಿಯನ್ ವ್ಯಾಪಾರ ಆದರೆ ಅದರಲ್ಲಿ ಅಮೆರಿಕ $493 ಬಿಲಿಯನ್ ಸರಕನ್ನು ಇಂಪೋರ್ಟ್ ಮಾಡ್ಕೊಳ್ತಿದೆ. ಸೊ ಈಗ ಅರ್ಥ ಆಗಿರಬೇಕು ಈ ಮೂರು ದೇಶಗಳ ಮೇಲೆ ಅಮೆರಿಕನರು ಎಷ್ಟು ಡಿಪೆಂಡ್ ಆಗಿದ್ದಾರೆ ಅಂತ. ಇಲ್ಲಿ ನಿಮಗೆ Mexico ಜೊತೆ ಭಾಳ ಡಿಫ್ರೆನ್ಸ್ ಇಲ್ವಲ್ಲ ಅಂತ ಅನಿಸ್ಬೋದು. Mexico ವಿಚಾರದಲ್ಲಿ ಟ್ರಂಪ್ ಹೇಳ್ತಿರೋದು ಬರೀ ವ್ಯಾಪಾರದಲ್ಲಿ ಬಹಳ ನಮಗೆ ಕೊರತೆ ಇದೆ ಅನ್ನೋ ಒಂದು ಪಾಯಿಂಟ್ ಮಾತ್ರ ಹೇಳ್ತಾ ಇಲ್ಲ. ಮಿಲಿಯನ್ ಮಿಲಿಯನ್ ಜನರನ್ನ Mexico ಸೌತ್ ಬಾರ್ಡರ್ನಿಂದ ಅಮೆರಿಕದ ಒಳಗಡೆ ತುರುಕ್ತಾ ಇದೆ. ಇಲ್ಲಿ ಕ್ರಿಮಿನಲ್ಸ್ ಎಲ್ಲ ಬರ್ತಾ ಇದ್ದಾರೆ, ನಶಾ ಸಾಮಗ್ರಿ ಮಾರೋರೆಲ್ಲ ಬಂದು ಸೇರ್ಕೊಳ್ತಿದ್ದಾರೆ, ನಮ್ಮ ದೇಶದಲ್ಲಿ ಕೊಲೆಗಳನ್ನು ಮಾಡ್ತಿದ್ದಾರೆ, ಅಪರಾಧಗಳನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ Mexico ಗೆ ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ನಿಮ್ಮ ಜನರನ್ನ ಹದ್ದು ಬಸ್ತಲ್ಲಿಡಿ, ಗಡಿಯಲ್ಲಿ ಸ್ವಲ್ಪ ಸೈನಿಕರನ್ನ ಹಾಕಿ ಯಾರು ಬರ್ದಿರಂಗೆ ನೋಡ್ಕೊಳ್ಳಿ ಅಂತ ಎಷ್ಟು ಹೇಳಿದ್ರು ಕೇಳ್ತಿಲ್ಲ. ನಾವು ಗೋಡೆ ಕಟ್ಟಿದ್ರೆ ಸಮುದ್ರದಲ್ಲಿ ಗೋಡೆ ಇಲ್ವಲ್ಲ ಅಂತ ಸಮುದ್ರ ಖಾರಿ ಈಜ್ಕೊಂಡು ಬಂದು ಈ ಕಡೆ ದಾಟ್ಕೊಳ್ತಾ ಇದ್ದಾರೆ. ಹಾಗಾಗಿ ಇವ್ರಿಗೆ ಪಾಠ ಕಲ್ಸೋಕ್ಕೆ Tarrif ಅಂತ Mexico ಗೆ ಟ್ರಂಪ್ ಹೇಳ್ತಿರೋದು. ಇವರೆಲ್ಲರೂ ಕೂಡ ಈಗ ಅಮೆರಿಕದ ಮೇಲೆ ಪ್ರತೀಕಾರದ ಕ್ರಮಕ್ಕೆ ಮುಂದಾಗಿದ್ದಾರೆ. ಆಲ್ರೆಡಿ Mexico ಕೂಡ ಅನೌನ್ಸ್ ಮಾಡಿದೆ, ಸರಿಯಾದ ಬಲವಾದ ಪ್ರತಿಕಾರ ತಗೊಳ್ತೀವಿ ನಾವು ಅಂತ, ಅಮೆರಿಕಾಗೂ ಪೆಟ್ಟು ಕೊಡ್ತೀವಿ ಅಂತ. ಆ ಕಡೆ ತೃಡು ಅಂತೂ ಈಕ್ವಲ್ ಆಗಿ ಟ್ಯಾರಿಫನ್ನು ಅನೌನ್ಸೇ ಮಾಡಿಬಿಟ್ಟಿದ್ದಾರೆ. ನಿಮ್ಮ ಎಲ್ಲ ಶಾಪಿಂಗ್ ಮಾಲ್ಗಳಲ್ಲಿ ನಿಮ್ಮ ಬಳಸೋ ತರಕಾರಿ ರೇಟ್ ಕೂಡ ಜಾಸ್ತಿ ಆಗುತ್ತೆ ನೋಡ್ತೀರಿ ಅಂತ ಅಮೆರಿಕನ್ರಿಗೆ ತೃಡು ಧಮಕಿ ಹಾಕಿದೆ. ಚೈನಾ ಸದ್ಯಕ್ಕೆ ಇರೋ Tarrif ಮೇಲೆ ಹೆಚ್ಚುವರಿಯಾಗಿ 10% Tarrif ಹೇರಿದಕ್ಕೆ ಜೋರಾಗೇನೋ ಮಾತಾಡೋಕ್ಕೆ ಹೋಗಿಲ್ಲ. ಜೋರಾಗಿ ಮಾತಾಡಿದ್ರೆ ವರ್ಕೌಟ್ ಆಗಲ್ಲ, ಯಾಕಂದರೆ ಚೀನಾದ ವ್ಯಾಪಾರ ತುಂಬ ಇದೆ ಅಮೆರಿಕದ ಜೊತೆಗೆ ಮತ್ತು ಅಮೆರಿಕದ ಮಿತ್ರರ ಜೊತೆಗೆ. ಹಾಗಾಗಿ ಕೇರ್ಫುಲ್ಲಾಗಿ ಹೆಜ್ಜೆ ಇಡ್ತಿದ್ದಾರೆ. WTOಗೆ ಹೋಗ್ತೀವಿ, ಮಾತುಕತೆಗೆ ನಾವಂತೂ ರೆಡಿ ಇದ್ದೀವಿ ಅಂತ ಸಾಫ್ಟಾಗಿ ಯಾಕೋ ಚೈನೀಸ್ ರಿಯಾಕ್ಷನ್ಸನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಇದು ಹೀಗೆ ಮುಂದುವರೆದ್ರೆ ಯುರೋಪಿನ ರಾಷ್ಟ್ರಗಳ ಮೇಲೂ ನೆಕ್ಸ್ಟ್ ಹಾಕ್ತೀನಿ ಅಂತ ಹೇಳಿದ್ದಾರೆ, ಭಾರತಕ್ಕೂ ಬೆದರಿಕೆ ಹಾಕ್ತಿದ್ದಾರೆ. ಹೀಗೆ ಎಲ್ಲರ ಮೇಲೂ ಕೂಡ ಇವರು ಮೇಜರ್ ಕಂಟ್ರೀಸ್ ಮೇಲೆ Tarrif ಹಾಕಿಬಿಟ್ರೆ, ಈ ಎಲ್ಲ ಮೇಜರ್ ಕಂಟ್ರೀಸ್ ಅಮೆರಿಕದ ಮೇಲೂ Tarrif ಹಾಕೊಂಡು ಅವ್ರವ್ರ ದೇಶವನ್ನು ಅವರು ಬೇಲಿ ಬಂದ್ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರೆ ಗ್ಲೋಬಲೈಸೇಷನ್, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಎಲ್ಲ ಕಿತ್ಕೊಂಡು ಹೋಗುತ್ತೆ. ಮತ್ತೆ ವಾಪಸ್ ಹಳೆ ಕಾಲಕ್ಕೆ ಹೋಗ್ತೀವಿ, ನಾವಾಯಿತು ನಮ್ಮ ದೇಶ ಆಯಿತು ಅಂತ ಬೇಲಿ ಹಾಕ್ಕೊಂಡು ಒಳಗಡೆ ಬಾಳುವಂಥ ಪರಿಸ್ಥಿತಿಗೆ ಹೋಗುವ ಎಲ್ಲ ಆತಂಕ ಇದೆ. ಈಗ ಚೀನಾನೇ ತಗೊಳ್ಳಿ, ಜಗತ್ತಿನ ಒಟ್ಟು ರಫ್ತಲ್ಲಿ 15%, ಒಟ್ಟು ಆಮದಲ್ಲಿ 10% ಪಾಲನ್ನು ಹೊಂದಿದೆ. ಅತ್ತ ಅಮೆರಿಕ ಜಾಗತಿಕ ರಫ್ತಲ್ಲಿ 8.5%, ಆಮದಲ್ಲಿ 13.2% ಪಾಲನ್ನು ಹೊಂದಿದೆ. ಇಬ್ಬರೇ ಜಗತ್ತಿನ ಕಾಲು ಭಾಗದಷ್ಟು ಆಮದು ರಫ್ತನ್ನು ಕಂಟ್ರೋಲ್ ಮಾಡ್ತಾರೆ. ಇವರು ಪರಸ್ಪರ ಬಡಿದಾಟಕ್ಕೆ ನಿಂತರೆ ಚೈನ್ ರಿಯಾಕ್ಷನ್ ಥರ ಆಮೇಲೆ Canada ದವರು ಅನೌನ್ಸ್ ಮಾಡಿದ್ದಾರೆ, Mexico ದವ್ರು ಅನೌನ್ಸ್ ಮಾಡಿದ್ದಾರೆ, ನೆಕ್ಸ್ಟ್ ಯುರೋಪ್, ಭಾರತ ಎಲ್ಲರ ಜೊತೆಗೂ ಹೀಗೆ ಆಗಿ Tarrif ಪ್ರತಿ Tarrif ಆದರೆ ಮುಗದೇ ಹೋಯಿತು. ಜಾಗತಿಕ ಸಪ್ಲೈ ಚೈನ್ ಅನ್ನೋದು ಪೂರಾ ಕೊಂಡಿಯನ್ನು ಕಳಚ್ಕೊಂಡು ಉದುರು ಉದುರು ಬಿದ್ದು ಹೋಗುತ್ತೆ. ಇದರಿಂದ ಕೆಲವರು ಕೇಳ್ಬೋದು, ಯಾಕೆ ಬೇಕು ವಿದೇಶಿ ವಸ್ತು, ನಾವೇ ಮ್ಯಾನುಫ್ಯಾಕ್ಚರ್ ಮಾಡ್ಕೋಬೋದಲ್ಲ ಅಂತ. ಹೌದು, ಇಷ್ಟ ಎಲ್ರಿಗೂ ಇದೆ, ಬಟ್ ಮಾಡೋಕ್ಕಾಗೋದಿಲ್ಲ. ಕೆಲವೊಂದು ವಸ್ತುಗಳನ್ನು ಬೇರೆ ಕಡೆಯಿಂದ ಎಲ್ಲಿ ಕಮ್ಮಿಗೆ ಮ್ಯಾನುಫ್ಯಾಕ್ಚರ್ ಆಗ್ತಿದೆ ಅಲ್ಲಿಂದ ತರಿಸ್ಕೊಂಡ್ರೇ ಲಾಭ. ಆ ರೀತಿ ಸಿಚುವೇಶನ್ ಇರುತ್ತೆ. ನಮ್ಮ ಜೊತೆ ಯುದ್ಧ ಆಗಿದೆ ಚೀನಾಗೆ. ಒಂದು ಯುದ್ಧದಲ್ಲಿ ನಾವು ಅವ್ರ ಹತ್ರ ಆಘಾತವನ್ನು ಅನುಭವಿಸಿದ್ದೀವಿ. ನಮ್ಮ ಶತ್ರು ರಾಷ್ಟ್ರ, ನಮ್ಮ ದೊಡ್ಡ ಶತ್ರು ಪಾಕಿಸ್ತಾನಕ್ಕಿಂತ ದೊಡ್ಡ ಶತ್ರು ಚೀನಾ. ಆದರೂ ಕೂಡ ಅತಿ ದೊಡ್ಡ ವ್ಯಾಪಾರ ನಾವು ಯಾಕೆ ಅವರೊಟ್ಟಿಗೆ ಮಾಡ್ತೀವಿ? ಚೀನಾದವರೊಟ್ಟಿಗೆ ಎಲ್ಲ ಅಲ್ಲಿಂದ ಯಾಕೆ ತರಿಸ್ಕೋತೀವಿ? ಶತ್ರು ಹತ್ರ ಯಾಕೆ ವ್ಯಾಪಾರ ಮಾಡ್ತೀವಿ? ಲಾಭ ಇದೆ ಅಂತ ಮಾಡ್ತೀವಿ. ನಾವು ಮ್ಯಾನುಫ್ಯಾಕ್ಚರ್ ಮಾಡಿದ್ರೆ ಏನು ರೇಟಿಗೆ ಆಗುತ್ತೋ ಅದಕ್ಕಿಂತ ಕಮ್ಮಿಗೆ ಅವ್ರು ಮ್ಯಾನುಫ್ಯಾಕ್ಚರ್ ಮಾಡಿಕೊಡ್ತಿದ್ದಾರೆ ಅಂತ ನಾವು ಮಾಡ್ತಾ ಇದ್ದೀವಿ. ಅದೆಲ್ಲ ತಪ್ಪಿದ್ರೆ ಇಲ್ಲಿ ಆ ವಸ್ತುಗಳ ಬೆಲೆ ಏರಿಕೆ ಆಗುತ್ತೆ ನಮ್ಮಲ್ಲಿ. ಅದೇ ರೀತಿ ಚೀನಾದಲ್ಲೂ ಕೆಲವೊಂದಷ್ಟು ವಸ್ತುಗಳ ಬೆಲೆ ಏರಿಕೆ ಆಗ್ಬೋದು. ಅಮೆರಿಕದಲ್ಲಿ ಡೆಫಿನೆಟ್ಲಿ ಇಂಪೋರ್ಟ್ ಮೇಲೆ ಸಿಕ್ಕಾಪಟ್ಟೆ ಡಿಪೆಂಡ್ ಆಗಿದೆ ಅಮೆರಿಕ ಹೊರಗಿಂದ ಸುಮಾರಷ್ಟು ವಸ್ತುಗಳ ವಿಚಾರದಲ್ಲಿ. ಅದೆಲ್ಲ ಬಂದಿಲ್ಲ ಅಂದರೆ ಆ ಎಲ್ಲ ವಸ್ತುಗಳ ಬೆಲೆ ಅಮೆರಿಕದಲ್ಲೂ ಕೂಡ ಏರಿಕೆ ಆಗುತ್ತೆ. ವಯಸ್ಸ ವರ್ಷ ಇಡೀ ಜಗತ್ತಿನಾದ್ಯಂತ ಈ ರಿಪಲ್ ಎಫೆಕ್ಟ್ ಉಂಟಾಗುತ್ತೆ, ಬೆಲೆ ಏರಿಕೆಯ ಹೊಡೆತ ಬೀಳುತ್ತೆ ಜನಕ್ಕೆ. ಜೊತೆಗೆ ಹಲವಾರು ಇಂಡಸ್ಟ್ರಿಗಳು ಕೆಲಸವೇ ಮಾಡೋಕ್ಕಾಗದೆ ನಶಿಸಿ ಹೋಗುವ ಅಪಾಯ ಇರುತ್ತೆ. ಯಾಕಂದರೆ ಜಗತ್ತು ಇವತ್ತು ಹೆಂಗೆ ಇಂಟರ್ ಕನೆಕ್ಟೆಡ್ ಇದೆ ಅಂತ ಹೇಳಿದ್ರೆ, ಒಂದು ಫೋನ್ ಮ್ಯಾನುಫ್ಯಾಕ್ಚರ್ ಆಗಬೇಕು ಅಂತ ಹೇಳಿದ್ರೆ made in so and so, made in India, made in China, made in America ಅಥವಾ ಏನೇ ಇದ್ರೂ ಕೂಡ ಅದರ ಒಳಗಿರೋ ಸಾವಿರಾರು ಕಾಂಪೊನೆಂಟ್ಸ್ ಇರುತ್ತೆ, ದೊಡ್ಡದ್ರಿಂದ ಸಣ್ಣದ ತನಕ. ಎಲ್ಲವೂ ಕೂಡ ಅಲ್ಲೇ ಉತ್ಪತ್ತಿ ಆಗಿರೋದಿಲ್ಲ. ಕೆಲವೊಂದಷ್ಟು ಲೋಕಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಕೆಲವೊಂದಷ್ಟು ಈ ರಾಷ್ಟ್ರದಲ್ಲಿ, ಕೆಲವೊಂದಷ್ಟು ಈ ರಾಷ್ಟ್ರದಲ್ಲಿ, ಕೆಲವೊಂದಷ್ಟು ಈ ರಾಷ್ಟ್ರದಲ್ಲಿ, ಕೆಲವೊಂದಷ್ಟು ಈ ರಾಷ್ಟ್ರದಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಿರುತ್ತೆ. ಯಾವ ರಾಷ್ಟ್ರಕ್ಕೆ ಯಾವ ವಸ್ತುವನ್ನು ಕಮ್ಮಿ ರೇಟಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋಕ್ಕೆ, ಬೆಸ್ಟ್ ಕ್ವಾಲಿಟಿಲಿ ಮಾಡೋಕ್ಕೆ ಎಬಿಲಿಟಿ ಇರುತ್ತೋ ಅಲ್ಲಿಗೆ ಡಿಮಾಂಡ್ ಇರುತ್ತೆ, ಅವ್ರು ಮ್ಯಾನುಫ್ಯಾಕ್ಚರ್ ಮಾಡಿ ಕಳಿಸ್ತಾ ಇರ್ತಾರೆ. ತಂದಾಮೇಲೆ ಒಂದು ಕಡೆ ಅಸೆಂಬಲ್ ಮಾಡಿರ್ತಾರೆ. ಸೊ ಇದು ಬರೀ ಫೋನ್ ಮಾತ್ರ ಅಲ್ಲ, ಯುದ್ಧ ವಿಮಾನಗಳಿಂದ ಹಿಡಿದು ರಾಕೆಟ್ಗಳ ತನಕ ಎಲ್ಲದಕ್ಕೂ ಇದು ಅನ್ವಯ ಆಗುತ್ತೆ, ವೆಹಿಕಲ್ಸ್ ಎಲ್ಲದಕ್ಕೂ ಅನ್ವಯ ಆಗುತ್ತೆ. ಈ Tarrif ಪ್ರತಿ Tarrif ಅನ್ನೋ ಯುದ್ಧ ತೀವ್ರ ಆಗ್ತಾ ಹೋಯಿತು ಅಂದರೆ ಈ ಎಲ್ಲ ಸಿಂಕ್ರನೈಸೇಷನ್ ಏನಿದೆ ವ್ಯಾಪಾರದಲ್ಲಿ, ಜಾಗತಿಕವಾಗಿ ಒಂದು ಬೆಸುಗೆ ಅಥವಾ ಕೊಹೆಷನ್ ಏನಿದೆ ಅದು ಎಲ್ಲವೂ ಕೂಡ ಅಲುಗಾಡಿ ಕಿತ್ತು ಹೋಗುವ ಅಪಾಯ ಇರುತ್ತೆ. ಹಲವಾರು ಇಂಡಸ್ಟ್ರಿಗಳು ಕಂಪ್ಲೀಟ್ ಮೇಲೆ ಕೆಳಗಾಗೋ ಸಾಧ್ಯತೆ ಇರುತ್ತೆ. ನಾವು ನೀವೆಲ್ಲ ಬಳಸ್ತಿರೋ ವಸ್ತುಗಳ ಕ್ವಾಲಿಟೀಸ್ ಕೂಡ ತೀರಾ ಏರುಪೇರಾಗೋ ಚಾನ್ಸಸ್ ಇದ್ದೇ ಇರುತ್ತೆ. ಜೊತೆಗೆ ಕೆಲವೊಂದಷ್ಟು ವಸ್ತುಗಳಿಗೆ ಮತ್ತೆ ವೇಟಿಂಗ್ ಪೀರಿಯಡ್ ಕಾಲಕ್ಕೆ ನಾವು ಹೋಗ್ಬೋದು. ಒಂದು ಕಾಲ ಇತ್ತಲ್ಲ, ಒಂದು TV ತೊಗೊಳಕ್ಕೆ 1 ವರ್ಷ ವೇಟಿಂಗ್ ಪೀರಿಯಡ್, ಒಂದು ಸಿಮ್ ತೊಗೊಳಕ್ಕೆ 6 ತಿಂಗಳು ವೇಟಿಂಗ್ ಪೀರಿಯಡ್, ಒಂದು ಬೈಕ್ ತೊಗೋಬೇಕು ಅಂದರೆ 2 ವರ್ಷ ವೇಟಿಂಗ್ ಪೀರಿಯಡ್, ಈ ರೀತಿ ಸಿಚುವೇಶನ್ ಎಲ್ಲ ಒಂದು ಕಾಲದಲ್ಲಿ ಇತ್ತಲ್ಲ. ಮತ್ತು ಆ ಯುಗಕ್ಕೆ ಜಗತ್ತು ಹೋಗೋ ಅಪಾಯ ಇರುತ್ತೆ. ಎಲ್ಲ ರಾಷ್ಟ್ರದಲ್ಲೂ ಸೇಮ್ ವಸ್ತು ಅಥವಾ ಸೆಟ್ ಆಫ್ ವಸ್ತುಗಳಿಗೆ ಇದಾಗದೇ ಇರ್ಬೋದು. ಒಂದೊಂದು ರಾಷ್ಟ್ರದಲ್ಲಿ ಒಂದೊಂದು ಇಂಡಸ್ಟ್ರಿಗೆ ಇದರ ಪರಿಣಾಮ ಬೀರ್ಬೋದು. ಬಟ್ ಈ ರೀತಿ ಅಪಾಯ ಅಂತೂ ಇದ್ದೇ ಇರುತ್ತೆ. ಭಾರತಕ್ಕೆ ಏನಾಗುತ್ತೆ ಸ್ನೇಹಿತರೆ? ಭಾರತದ ಪ್ರಧಾನಮಂತ್ರಿ Narendra Modi my dear friend Donald Trump ಅಂತ ಹೇಳಿದರು ಈ ಹಿಂದೆ ಒಂದ್ಸಲಿ, ಮಿಸ್ಸಾಗಿ ಹೇಳಿದ್ದು ಡೊನಾಲ್ಡ್ ಟ್ರಂಪ್. ಸೊ ಈ ಡೊನಾಲ್ಡ್ ಟ್ರಂಪ್ ಭಾರತದ ಪ್ರಧಾನಮಂತ್ರಿಯ ಫ್ರೆಂಡ್ ಅಂದರೆ ಅವ್ರು ಹೇಳಿರೋ ಪ್ರಕಾರ ಇದುವರೆಗೂ ಆ ಮರ್ಯಾದೆಯನ್ನು ಚೂರು ಉಳಿಸ್ಕೊಂಡಿದ್ದಾರೆ. Tarrif ಅಂತ ಬಂದಾಗ ಒಂದೆರಡು ಸಲ ಭಾರತದ ಹೆಸರು ಮೆನ್ಷನ್ ಮಾಡಿದರೂ ಕೂಡ ಈ ವಿಡಿಯೋ ರೆಕಾರ್ಡ್ ಮಾಡೋ ತನಕ ಇನ್ನು ಅನೌನ್ಸ್ ಮಾಡಿಲ್ಲ. Mexico ಗಾಯಿತು, Canada ಗಾಯಿತು, Canada ಮಿತ್ರ ಅವ್ರಿಗೂ ಆಯಿತು ಮಂಗಳಾರತಿ, ಚೀನಾ ಮೇಲೂ ಆಯಿತು. ಇನ್ನು ಭಾರತದ ವಿಚಾರವನ್ನು Tarrif ಮಾಡಿದ್ದೀನಿ ಅಂತ ಅನೌನ್ಸ್ ಈ ವಿಡಿಯೋ ರೆಕಾರ್ಡ್ ಮಾಡೋ ತನಕ ಅವ್ರು ಮಾಡಿರಲಿಲ್ಲ. ಎಷ್ಟನೇ ತಾರೀಕು ಇವತ್ತು? ಫೆಬ್ರವರಿ 3ನೇ ತಾರೀಕು 2025. ಇಲ್ಲಿ ತನಕ ಅವರು ಮಾಡಿಲ್ಲ.
ನೆಕ್ಸ್ಟ್ ಹೇಳೋಕ್ಕಾಗಲ್ಲ, ಯಾಕಂದರೆ ಟ್ರಂಪ್ ಈ ಹಿಂದೆ ಭಾರತವನ್ನು ಟ್ಯಾರಿಫ್ ಕಿಂಗ್ ಅಂತ ಕರೆದಿದ್ದಾರೆ. ಯಾವುದೇ ಕ್ಷಣದಲ್ಲೂ ನಮ್ಮ ಕಡೆಗೂ ಅವರು ತಮ್ಮ ಪಿರಂಗಿಯನ್ನು ತಿರುಗಿಸಬಹುದು. ಹೀಗಾಗಿ ಭಾರತ ಈಗ ಅಮೆರಿಕದ ವಸ್ತುಗಳ ಮೇಲೆ ಟ್ಯಾರಿಫ್ ಕಮ್ಮಿ ಮಾಡೋಕ್ಕೆ ಕೆಲಸ ಆಲ್ರೆಡಿ ಆರಂಭ ಮಾಡೋಗಿದೆ. ಬಜೆಟ್ನಲ್ಲೂ ಕೂಡ ಫೈನ್ ಪ್ರಿಂಟ್ ತೆಗೆದು ನೋಡಿದ್ರೆ ಅಮೆರಿಕದ ಹಲವಾರು ವಸ್ತುಗಳ ಮೇಲೆ ಭಾರತ ಟ್ಯಾರಿಫನ್ನು ಕಮ್ಮಿ ಮಾಡಿದೆ. ಕೆಲವೇ ಕೆಲವು ತೀರಾ ಲಕ್ಸುರಿ ವಸ್ತುಗಳಿಗೆ ಮಾತ್ರ ಸ್ವಲ್ಪ ಜಾಸ್ತಿ ಟ್ಯಾರಿಫ್ ಇದೆ, ಬಿಟ್ಟರೆ ಮೆಜಾರಿಟಿ ಆಫ್ ಅಮೆರಿಕನ್ ಗೂಡ್ಸ್ಗೆ ನಾವು 10% ಅಥವಾ ಅದಕ್ಕಿಂತ ಒಳಗೆ ಟ್ಯಾರಿಫನ್ನು ಹಾಕ್ತಾ ಇದ್ದೀವಿ. ಅದನ್ನು ಭಾರತ ಸರ್ಕಾರದ ಅಧಿಕಾರಿಗಳು ಕೂಡ ಪದೇ ಪದೇ ಈಗ ಸ್ಟೇಟ್ಮೆಂಟ್ ಕೊಟ್ಟು ಅಮೆರಿಕಕ್ಕೆ ಕಮ್ಯುನಿಕೇಟ್ ಮಾಡೋ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಸದ್ಯ ಭಾರತ ಮತ್ತು ಅಮೆರಿಕ ನಡುವೆ $113 ಬಿಲಿಯನ್ ವ್ಯಾಪಾರ ಇದೆ. $40 ಬಿಲಿಯನ್ ಮೌಲ್ಯದ ವಸ್ತುಗಳನ್ನು ನಾವು ಅಲ್ಲಿಂದ ತರಿಸ್ಕೊಳ್ತೀವಿ. ಇಲ್ಲಿಂದ $73 ಬಿಲಿಯನ್ ಮೌಲ್ಯದ ವಸ್ತುಗಳನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ. ಸೊ ಅಮೆರಿಕದ ಟ್ರೇಡ್ ಡೆಫಿಸಿಟ್ $33 ಬಿಲಿಯನ್ ಇದೆ. ಅಂದರೆ ನಾವು ಅಮೆರಿಕಕ್ಕೆ ಜಾಸ್ತಿ ಕಳಿಸ್ತಾ ಇದ್ದೀವಿ, ಅವ್ರ ಹತ್ರ ನಾವು ಕಮ್ಮಿ ಪರ್ಚೇಸ್ ಮಾಡ್ತಿದ್ದೀವಿ. ಇದು ಅವರಿಗೊಂಥರ ಸಿಟ್ಟಿಗೆ ಕಾರಣ. ಜೊತೆಗೆ ಮುಂಚೆ ಅಂತೂ ನಾವು ಕೆಲವೊಂದಷ್ಟು ವಸ್ತುಗಳಿಗೆ 100, 125, 150% ಎಲ್ಲ ಟ್ಯಾರಿಫ್ ಹಾಕ್ತಾ ಇದ್ವಿ. ಈಗ ಚೇಂಜ್ ಮಾಡ್ಕೊಂಡಿದ್ದೀವಿ ನಾವು, ಆಲ್ಮೋಸ್ಟ್ ಎಲ್ಲವನ್ನ ರಿಡ್ಯೂಸ್ ಮಾಡಿದ್ದೀವಿ. ಈಗ ಟ್ರಂಪ್ ಟ್ಯಾರಿಫ್ ಅನ್ನೋ ಅಸ್ತ್ರ ಎತ್ತಕ್ಕಿಂತ ಮುಂಚೆನೇ ಸ್ವಾಮಿ ಸ್ವಲ್ಪ ತಡೀರಿ ನೋಡಿ ಕಮ್ಮಿ ಮಾಡಿದ್ದೀವಿ ಅಂತ ಹೇಳೋಕ್ಕೆ ನಾವು ಕಮ್ಮಿ ಮಾಡಿಬಿಟ್ಟಿದ್ದೀವಿ. ಬಟ್ ಈ ಮುಂಚೆ ಇತ್ತು. ಅದೇ ಕಾರಣಕ್ಕೆ ಕೆಲವೊಂದು ಅಗ್ರಿಮೆಂಟ್ GSP ಅಂದರೆ ಜನರಲೈಸ್ಡ್ ಸಿಸ್ಟಮ್ ಆಫ್ ಪ್ರಿಫರೆನ್ಸ್ನಂತಹ ಅಮೆರಿಕದ ತೆರಿಗೆ ವಿನಾಯಿತಿಯ ಪ್ರೋಗ್ರಾಮ್, ಆದರೆ ಅದನ್ನು ಆಲ್ರೆಡಿ ಅಮೆರಿಕ ತೆಗೆದುಹಾಕಿ ಆಗಿದೆ. ಭಾರತಕ್ಕೆ ಆ ಅಡ್ವಾಂಟೇಜ್ ಈಗಿಲ್ಲ. ಆದರೆ ಒಂದೇ ಒಂದು ಹೋಪ್ ಏನು ಅಂತ ಹೇಳಿದ್ರೆ, ಒಂದೇ ಹೋಪು, ಚೀನಾ ಅಮೆರಿಕದ ದೊಡ್ಡ ಪ್ರತಿಸ್ಪರ್ಧಿ, ದೊಡ್ಡ ಪ್ರತಿಸ್ಪರ್ಧಿ. ನಾವು ಬಹಳ, ಅವ್ರು $28 ಟ್ರಿಲಿಯನ್ ಎಕಾನಮಿಲಿದ್ದರೆ ಚೀನಾ 17-18 ಟ್ರಿಲಿಯನ್ ಎಕಾನಮಿಲಿದೆ. ನಾವು ಭಾಳ ಹಿಂದೆ ಇದ್ದೀವಿ ಅವ್ರ ರೇಸಲ್ಲಿ, ತುಂಬ ಹಿಂದೆ ಇದ್ದೀವಿ. ದೊಡ್ಡ ದೇಶ ನಾವು, ನಂಬರ್ 1 ಜನಸಂಖ್ಯೆ, ಪ್ರೊಡಕ್ಷನ್ ಎಬಿಲಿಟಿ ಎಲ್ಲ ಇಲ್ಲಿ ಜಾಸ್ತಿ ಮಾಡೋ ಎಬಿಲಿಟಿ ಇರುವಂಥ ರಾಷ್ಟ್ರ. ಸಪ್ಲೈ ಚೈನಲ್ಲಿ ಚೀನಾ ಕೈ ಕೊಟ್ಟರೆ ರೆಸ್ಕ್ಯೂ ಮಾಡೋಕ್ಕೆ ಬರಬಹುದಾದ ತಾಕತ್ತಿರೋ ಸ್ವಲ್ಪನಾದರೂ ಕೂಡ ಸಾಧ್ಯತೆ ಇರೋ ಏಕೈಕ ರಾಷ್ಟ್ರ ಭಾರತ. ಹಾಗಾಗಿ ಮೊದಲಿಗೆ ಈ ದೊಡ್ಡ ಶತ್ರುವನ್ನು ನೋಡ್ಕೊಳ್ಳೋಣ, ಇದನ್ನು ಬಗ್ಸೋಣ ಅಂಥೇಳಿ ಚೀನಾ ಬಗ್ಗಿಸೋಕಾದರೂ ಕೂಡ ಭಾರತವನ್ನು ಜಾಸ್ತಿ ಕೆಣಕದೇ ಇರಬಹುದು. ಜೊತೆಗೆ ರಷ್ಯಾ ಕೂಡ ಬಹಳ ದೊಡ್ಡ ಥ್ರೆಟ್ಟೆ, ಕಿರಿಕಿರಿ ಮಾಡ್ತಾನೇ ಇದೆ. ಹಾಗಾಗಿ ಭಾರತ ಪೂರ್ತಿ ರಷ್ಯಾ ಕ್ಯಾಂಪಿಗೆ ಮತ್ತೆ ಹೋಗಬಾರದು. ಬಹಳ ಕಷ್ಟಪಟ್ಟು ಸ್ವಲ್ಪ ಆಚೆ ಎಳ್ಕೊಂಬಂದಿದ್ದೀವಿ, ಸ್ವಲ್ಪ ರಷ್ಯಾ ಕ್ಯಾಂಪ್ನಿಂದ ಹೊರ ಕರ್ಕೊಂಬರುವಲ್ಲಿ ಯಶಸ್ವಿಯಾಗಿದ್ದೀವಿ. ಇನ್ನು ಪೂರ್ತಿ ವಾಪಸ್ ಹೋಗಬಾರದು ಅವರು ರಷ್ಯಾದ ಹತ್ರಕ್ಕೆ ಅನ್ನೋ ಕಾರಣಕ್ಕೆ ಆದರೂ ಕೂಡ ಟ್ರಂಪ್ ಮಹಾಶಯ ಭಾರತದ ವಿಚಾರದಲ್ಲಿ ಸುಮ್ಮನಿರ್ತಾರೇನೋ ಅಥವಾ ಟ್ಯಾರಿಫ್ ಹಾಕಿದ್ರು ಸ್ವಲ್ಪ ಸಾಫ್ಟ್ ಆಗಿರ್ತಾರೇನೋ ಬೇರೆ ರಾಷ್ಟ್ರಗಳಿಗೆ ಕಂಪೇರ್ ಮಾಡಿದ್ರೆ ಅನ್ನೋ ಹೋಪ್ ನಾವು ಇಟ್ಕೊಂಡಿದ್ದೀವಿ. ಬಟ್ ನೋಡಬೇಕು ಟ್ರಂಪ್ ಏನು ಮಾಡ್ತಾರೆ, ಇಲ್ಲಿ ಮೋದಿ ಸರ್ಕಾರ ಏನು ಮಾಡುತ್ತೆ ಅಂತ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.